ಗೃಹಲಕ್ಷ್ಮಿ
ಗೃಹಲಕ್ಷ್ಮಿ ಅಮೌಂಟ್ ಸರಿಯಾಗಿ ಜಮಾ ಆಗ್ತಾ ಇಲ್ಲ.
ಜಮಾ ಆಗ್ತಾ ಇಲ್ಲ.
ಏ, ಯಾರು ಬಂದಿಲ್ವೇನ್ರಿ ಡಿ ಸಿ?
ಸರ್, ಇಲ್ಲಿ ಇದ್ದೀನಿ ಸರ್.
ಯಾರ್ರಿ ಡಿ ಸಿ?
ಇಲ್ಲಿ ಇದ್ದೀನಿ ಸರ್.
ಬಂದಿಲ್ವಾ?
ಸರ್, ಬರ್ತಾ ಇದೆ ಸರ್, ಹಂತ ಹಂತವಾಗಿ ಬರ್ತಾ ಇದೆ ಸರ್.
ಏ, ಹಂತ ಹಂತವಾಗಿ ಅಂದ್ರೆ ಏನಯ್ಯ? ಈಗ ಎಷ್ಟು ಜನಕ್ಕೆ ನಾವು ರಿಜಿಸ್ಟರ್ ಆಗಿದ್ದಾರೆ, ಅಷ್ಟು ಜನಕ್ಕೆ ಬಂದಿದೆಯಾ?
ಸರ್, ಡಿಸೆಂಬರ್ ತಿಂಗಳಲ್ಲಿ ಒಂದು ಸರ್, ಡಿಸೆಂಬರ್ ತಿಂಗಳಲ್ಲಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಬಂದಿದೆ ಸರ್. ಇನ್ನು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಬರುತ್ತೆ.
ಯಾಕೆ ಬರ್ಲಿಲ್ಲ?
ಹಂತ ಹಂತವಾಗಿ ಬರುತ್ತೆ.
ಇನ್ನು ಡಿಸೆಂಬರ್ ಮುಗ್ದಿಲ್ಲಪ್ಪ, ಕೊಡ್ತಾರ ಈಗ?
ಹಂತ ಹಂತವಾಗಿ ಬರುತ್ತೆ.
ಎರಡು ತಿಂಗಳು.
ಸರ್, ಈಗ ಎರಡು ತಿಂಗಳ ಮೂರು ತಿಂಗಳ ಮಾತ್ರ ಬಂದಿದೆ.
ಅಕ್ಟೋಬರು, ನವೆಂಬರ್ ಯಾರ್ರೀ ಮಾಡ್ತಾ ಇರೋದು?
ಎಲ್ಲ ಫಲಾನುಭವಿಗಳು.
ಯಾರು ಫಲಾನುಭವಿಗಳು ಎಲ್ಲ?
ಜಿಲ್ಲೆ ಅಂತವ್ರು ಸರ್.
ಯಾರ ಹೆಸರು?
ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ.
ಆಹ್ವಾನ ಬಂದಿದೆಯಾ?
ನಾವು ಕಮಿಷನ್ ಮಾಡಿದ್ದೀವಿ ಅದ್ರ ಬಗ್ಗೆ. ಫಾರ್ಟಿ ಫಾರ್ಟಿ ಪರ್ಸೆಂಟ್ ಕಮಿಷನ್ ಬಗ್ಗೆನೂ ಕೂಡ ಕಮಿಷನ್ ಮಾಡಿದ್ದೀವಿ. ಇನ್ನೊಂದು ಸಬ್ ಇನ್ಸ್ಪೆಕ್ಟರ್ಗಳು ಹಗರಣದಲ್ಲೂ ಕೂಡ ಕಮಿಷನ್ ಮಾಡಿದ್ದೀವಿ. ಅಲ್ಲಿ ಕೊಡ್ಲಿ, ಏನೇನು ದಾಖಲಾತಿಗಳಿದ್ದಾವೆ, ಅವ್ರು ಏನೇನು ಹೇಳಿಕೆ ಕೊಡ್ತಾರ ಇದ್ದಾರೆ ಈಗ, ಅದಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಕೊಡ್ಲಿ ಅವರು ಹೋಗಿ.
ಅಲ್ಲ, ಯತ್ನಾಳರ ಹೇಳಿಕೆಗಳನ್ನ ಸಮರ್ಥಿ ಅವರು ಸಮರ್ಥಿಸ್ಕೊಂತಾರ ಅನ್ಸುತ್ತಾ?
ಆ?
ಯತ್ನಾಳರ ಹೇಳಿಕೆಗೆ ನಿಮ್ಮ ರಿಯಾಕ್ಷನ್ ಏನಿದೆ ಹಾಗಾದ್ರೆ?
ಏನಂದ್ರೆ ಆರೋಪ ಮಾಡ್ತಾ ಇರೋರು ಯಾರು?
ಯತ್ನ
ಬಿಜೆಪಿ ಅವರು.
ಅಲ್ವಾ? ಅದನ್ನ ಸಾಬೀತು ಮಾಡಲಿಕ್ಕೆ, ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಕಮಿಷನ್ ಮಾಡಿದ್ದೀವಿ ಅಲ್ವಾ? ಕಮಿಷನ್ ಮುಂದೆ ಹೋಗಿ ಹೇಳಿಕೆ ಕೊಡಲಿ, ಸ್ಟೇಟ್ಮೆಂಟ್ ಕೊಡಲಿ, ಎವಿಡೆನ್ಸ್ ಡಾಕ್ಯುಮೆಂಟ್ಸ್ ಇದ್ದರೆ ಕೊಡಲಿ ಅವ್ರ ಹತ್ರ.
ಸರ್, ಈಗ ಮೂವರ ನೇಮಕಕ್ಕೆ ಕುಮಾರಸ್ವಾಮಿ ಅವರು ಈಗ ವಿರೋಧ ಮಾಡಿದ್ದಾರೆ ಸರ್. ಅಂದ್ರೆ ಹದಿನಾಲ್ಕು ಬಜೆಟ್ ಮಂಡನೆ ಮಾಡಿದಾಗ ಸಿದ್ದರಾಮಯ್ಯ ಅವರಿಗೆ ಆರ್ಥಿಕ ಸಲಹೆಗಾರರು ಬೇಕಾ ಅಂತ.
ಬೇಕಾ?
ಅಂದ್ರೆ ಅದು ಗಂಜಿ.
ಈಗ ನಾನು ಹೇಳಿದ್ದೀನಿ, ಉತ್ತರ ಹೇಳಿದೆ. ಈಗ ಸಿ ರಾಯರೆಡ್ಡಿ ಅವರಿಗೆ ಆರ್ಥಿಕವಾಗಿ ನಾಲೆಡ್ಜ್ ಇದೆ, ಆಯಿತಾ? ಹಾಗಾದರೆ ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಇರುವಾಗ ಒಬ್ಬರು ಸಲಹೆಗಾರರು ಮಾಡ್ಕೊಂಡಿದ್ರು, ಆ, ಆರ್ಥಿಕ ಸಲಹೆಗಾರರು. ಅವರು ಭಾಳ ಇದಿದ್ರ ಆರ್ಥಿಕವಾಗಿ ಆ, ಇಡೀ ಜಗತ್ತಿನ ಜಗತ್ಪ್ರಸಿದ್ಧರಾಗಿದ್ರ.
ಅಲ್ಲ, ಈಗ ಹದಿನಾಲ್ಕು ಹದಿನೈದು ಬಜೆಟ್ ಮಂಡನೆ ಮಾಡಿದಂತ ಇದು ನೀವು
ಏನ್ ಮಾಡ್ತಾರೆ ಅಂತ ಕೇಳ್ತಾರೆ ಸರ್.
ಆ?
ವಿಧಾನಸೌಧದಲ್ಲಿ ವರ್ಗಾವಣೆ ದಂಧೆ ಅಂತದೆಲ್ಲ ನಡೀತಾ ಇದೆ. ಆಡಳಿತ ಸುಧಾರಣೆ ವಿಷಯದಲ್ಲಿ ಹಳೆ ಕಮಿಷನ್ ಏನ್ ಮಾಡಿದೆ, ಇವ್ರು ಏನ್ ಮಾಡ್ತಾರೆ ಅಂತ ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿಗೆಲ್ಲ ನಾವು ಉತ್ತರ ಕೊಡೋದು.
ಸರ್, ನಿಗಮ ಮಂಡಳಿಗಳ ನೇಮಕಾತಿ
Want to reply.
ಸರಿ, ಈಗ ಇವತ್ತು
ಅವರು ಈ- ಈ ವಿರೋಧ ಮಾಡ್ತಾರೆ.
ಕುಮಾರಸ್ವಾಮಿ ಅವ್ರಿಗೆ ಉತ್ತರ ಕೊಡಲ್ಲ ಅಂತ ಹೇಳಿದೀನಿ, ಪುನಃ ಅದನ್ನೇ ಕೇಳಿದ್ರೆ ಏನು?
ಬರ ಪರಿಹಾರದ ಬಗ್ಗೆ ಏನಾಯ್ತು ಸರ್? ಬರ ಪರಿಹಾರ ಪರಿಹಾರ ಏನಾಯ್ತು ಸರ್?
ಭಾಗ್ಯಲಕ್ಷ್ಮಿ ಇದ್ರು ಮೂರ್ ಮೂರು ಮೊದಲೇ ಎರಡು ತಿಂಗಳ ಬಂತು ನಮ್ಮ ಜಿಲ್ಲೆ ಮಹಿಳೆಯರ ಮೂರು ತಿಂಗಳಿಂದ ಬಂದಿಲ್ಲ.
ಗೃಹಲಕ್ಷ್ಮಿ.
ಯಾವುದು?
ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿ ಅಮೌಂಟ್ ಸರಿಯಾಗಿ ಜಮಾ ಆಗ್ತಾ ಇಲ್ಲ.
ಜಮಾ ಆಗ್ತಾ ಇಲ್ಲ.
ಏ, ಯಾರು ಬಂದಿಲ್ವೇನ್ರಿ ಡಿ ಸಿ?
ಸರ್, ಇಲ್ಲಿ ಇದ್ದೀನಿ ಸರ್.
ಯಾರ್ರಿ ಡಿ ಸಿ?
ಇಲ್ಲಿ ಇದ್ದೀನಿ ಸರ್.
ಬಂದಿಲ್ವಾ?
ಸರ್, ಬರ್ತಾ ಇದೆ ಸರ್, ಹಂತ ಹಂತವಾಗಿ ಬರ್ತಾ ಇದೆ ಸರ್.
ಏ, ಹಂತ ಹಂತವಾಗಿ ಅಂದ್ರೆ ಏನಯ್ಯ?
ಈಗ ಎಷ್ಟು ಜನಕ್ಕೆ ನಾವು ರಿಜಿಸ್ಟರ್ ಆಗಿದ್ದಾರೆ, ಅಷ್ಟು ಜನಕ್ಕೆ ಬಂದಿದೆಯಾ?
ಸರ್, ಡಿಸೆಂಬರ್ ತಿಂಗಳಲ್ಲಿ ಒಂದು ಸರ್, ಡಿಸೆಂಬರ್ ತಿಂಗಳಲ್ಲಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಬಂದಿದೆ ಸರ್. ಇನ್ನು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಬರುತ್ತೆ.
ಯಾಕೆ ಬರ್ಲಿಲ್ಲ?
ಹಂತ ಹಂತವಾಗಿ ಬರುತ್ತೆ.
ಇನ್ನು ಡಿಸೆಂಬರ್ ಮುಗ್ದಿಲ್ಲಪ್ಪ, ಕೊಡ್ತಾರ ಈಗ?
ಸರ್.
ಹಂತ ಹಂತವಾಗಿ ಬರುತ್ತೆ.
ನವೆಂಬರ್.
ಎರಡು ಸರ್, ಈಗ ಎ- ಎರಡು ತಿಂಗಳ ಮೂರು ತಿಂಗಳ ಮಾತ್ರ ಬಂದಿದೆ.
ಅಕ್ಟೋಬರು, ನವೆಂಬರ್.
ಆರೋಪ ಮಾಡ್ತಾ ಇದ್ದಾರೆ.
ಯಾರು ಮಾಡ್ತಾ ಇರೋದು?
ಎಲ್ಲ ಪ- ಫಲಾನುಭವಿಗಳು.
ಯಾರು ಫಲಾನುಭವಿಗಳು ಎಲ್ಲ?
ಕೊಪ್ಪಳ ಜಿಲ್ಲೆ ಹೇಳ್ತವ್ರು ಸರ್.
ಯಾರ ಹೆಸರು?
ಲಕ್ಷ್ಮೀಬಾಯಿ, ಈರಮ್ಮ, ಬಸಮ್ಮ.
ಆಹ್ವಾನ ಬಂದಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.